ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಅಲ್ಲಮ ಪ್ರಭುಗಳ ವಚನ ಹೀಗಿದೆ. ಮಹಾಮೇರುವಿನ ಮರೆಯಲ್ಲಿರ್ದು ಭೂತಳದ ನೆಳಲನರಸುವ ಕರ್ಮಿ ನೀ ಕೇಳ. ಆ ಮಹಾಲಿಂಗಕ್ಕೆ ಮಜ್ಜನವೆಂದೇನೋ, ಪರಿಮಳಕ್ಕೆ ಪತ್ರೆ ಪುಷ್ಪಗಳೆಂದೇನೋ, ಜಗಜ್ಯೋತಿ ಲಿಂಗಕ್ಕೆ ಧೂಪದೀಪಾರತಿ ಎಂದೇನೋ, ಅಮೃತಲಿಂಗಕ್ಕೆ ಆರೋಗಣೆಯೆಂದೇನೋ, ಗುಹೇಶ್ವರ ಲಿಂಗದಂತುವ ಬಲ್ಲವರಾರೋ? ಈ ವಚನದ ಸಾರ ಹೀಗಿದೆ. ಸುವರ್ಣ ಖಚಿತವಾದ ಮೇರು ಪರ್ವತದ ಅಡಿಯಲ್ಲಿದ್ದರೂ ಅಲ್ಲಿಯ ಕಲ್ಲು ಮಣ್ಣುಗಳನ್ನು ಮಾತ್ರ ಬಯಸುವವ ದುರ್ದೈವಿ ಹಾಗೂ ಮೂರ್ಖ. ಹಾಗೆಯೇ ಶುದ್ಧವಾದ ಮಹಾಲಿಂಗಕ್ಕೆ ಮಜ್ಜನ ಮಾಡಿಸುವುದು, ಸುಗಂಧ ಸೌಂದರ್ಯಗಳ ಆಗರವಾಗಿರುವ ಅದಕ್ಕೆ ಪತ್ರೆ ಪುಷ್ಪಗಳನ್ನು ಧರಿಸುವುದು, ಜಗವ ಬೆಳಗುವ ಆ ಮಹಾಲಿಂಗಕ್ಕೆ ಧೂಪದೀಪಾರತಿಯನ್ನೆತ್ತಿ ಬೆಳಗುವುದು, ನಿತ್ಯ ತೃಪ್ತನಾದ ಪರಶಿವನಿಗೆ ನೈವೇದ್ಯವನ್ನರ್ಪಿಸುವುದು ಮುಂತಾದವುಗಳು ಮೂರ್ಖತನದ ಕಾರ್ಯಗಳೇ. ಭಗವಂತನ ಸ್ವರೂಪವನ್ನರಿತವರು ಈ ಬಾಹ್ಯ ಉಪಚಾರಗಳಿಗಿಂತ ಆಂತರಿಕವಾದ ಭಾವ ಸಮರ್ಪಣೆಯ ಮೂಲಕ ಲಿಂಗಾಂಗ ಸಾಮರಸ್ಯವನ್ನು ಸಾಧಿಸುವರು ಎಂಬ ಅಲ್ಲಮ ಪ್ರಭುಗಳ ಸ್ಪಷ್ಟ ಭಾವ ಅವರ ಈ ವಚನದಲ್ಲಿ ವ್ಯಕ್ತವಾಗಿದೆ. ಇಂದಿನ ಮಾತು: ಮೌನವು ಸಾಕಷ್ಟು ಸಂಬಂಧಗಳನ್ನು ಉಳಿಸಲು ನೆರವು ನೀಡುತ್ತದೆ. ನಿರೀಕ್ಷೆ ಹೆಚ್ಚಿದಷ್ಟು ನಿರಾಸೆ ಜಾಸ್ತಿ. ನಿರೀಕ್ಷೆಗಳನ್ನು ಮಿತಿಯಲ್ಲಿಟ್ಟುಕೊಳ್ಳುವ ಮೂಲಕ ನಿರಾಸೆ ಕಡಿಮೆ ಮಾಡಿಕೊಳ್ಳಬಹುದು. ಶರಣು ಶರಣಾರ್ಥಿಗಳು.